ಇನ್ನು ಅತ್ತ ದೆಹಲಿಯ ಕೆಂಪುಕೋಟೆಯ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಧ್ವಜಾರೋಹಣವನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಮೋದಿ, ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಇದನ್ನೆಲ್ಲ ಕಿತ್ತೊಗಿಬೇಕು ಅಂತ ಕರೆ ಕೊಟ್ಟರು.
ಕೆಂಪುಕೋಟೆಯ ಮೇಲೆ ರಾರಾಜಿಸಿದ ತಿರಂಗ, ಧ್ವಜಾರೋಹಣ ನೆರವೇರಿಸಿದ ಪ್ರಧಾನಿ ಮೋದಿ. ದೇಶಾದ್ಯಂತ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮ ಕಳೆಗಟ್ಟಿತ್ತು. ದೆಹಲಿಯ ಕೆಂಪುಕೋಟೆ ಮೇಲೆ ಪ್ರಧಾನಿ ನರೇಂದ್ರ ಮೋದಿ ಧ್ವಜಾರೋಹಣ ನೆರವೇರಿಸಿದರು. ಈ ಐತಿಹಾಸಿಕ ಕ್ಷಣಕ್ಕೆ ಇಡೀ ದೇಶವೇ ಸಾಕ್ಷಿಯಾಯಿತು. ಧ್ವಜಾರೋಹಣದ ಬಳಿಕ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರನ್ನ ಸ್ಮರಿಸಿದರು. ದೇಶದ ಯುವಶಕ್ತಿ, ಮಹಿಳೆಯರ ಪಾತ್ರ, ರೈತರ ಕೊಡುಗೆ, ವಿಜ್ಞಾನಿಗಳ ಸಾಧನೆಯನ್ನ ಸ್ಮರಿಸಿದರು. ಮುಂದಿನ ಇಪ್ಪತ್ತೈದು ವರ್ಷ ದೇಶಕ್ಕೆ ಅತ್ಯಂತ ಮಹತ್ವಪೂರ್ಣವಾಗಿದ್ದು, ಹೊಸ ಗುರಿಯೊಂದಿಗೆ ಮುನ್ನುಗ್ಗಬೇಕು. ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಬೇಕು ಅಂತ ಸಂಕಲ್ಪದ ಕರೆ ಕೊಟ್ರು. ಭ್ರಷ್ಟಾಚಾರದ ವಿರುದ್ಧ ಸಮರ ಸಾರಿದ ಮೋದಿ, ಶತಮಾನೋತ್ಸವದ ವೇಳೆ ನಮ್ಮ ಗುರಿ ಮುಟ್ಟಬೇಕು ಅಂದ್ರೆ ಎರಡು ಸವಾಲುಗಳನ್ನ ಮೆಟ್ಟಿ ನಿಲ್ಲಬೇಕು ಅಂತ ಮೋದಿ ಹೇಳಿದ್ರು. ಅದರಲ್ಲಿ ಮೊದಲನೇ ಸವಾಲು ಅಂದ್ರೆ ಭಾರತ ಭ್ರಷ್ಟಾಚಾರ ಮುಕ್ತವಾಗಬೇಕು ಎಂದು ಕರೆ ಕೊಟ್ರು.
कि उस बुराई ने हिंदुस्तान की हर संस्थाओं में परिवारवाद को पोषित कर दिया है। परिवारवाद हमारी अनेक संस्थाओं को अपने में लपेटे हुए है।
ಒಟ್ನಲ್ಲಿ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಭಾಷಣದಲ್ಲಿ ದೇಶಕ್ಕೆ ಸಂದೇಶ ಕೊಟ್ಟ ಪ್ರಧಾನಿ ಮೋದಿ ಸ್ವಾತಂತ್ರ್ಯ ಶತಮಾನೋತ್ಸವಕ್ಕೆ ಹೊಸ ಸಂಕಲ್ಪ ನೀಡಿದ್ರು.
जय हिंद, जय हिंद, जय हिंद। भारत माता की,
Bureau report, T V nine.
Bharat माता की।